ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ತ್ಕೊಳ್ಳೋಣ. 11ರಿಂದ ಭಾಗವಾಗುವಿಕೆ. ಒಂದು ಕೊಟ್ಟ ಸಂಖ್ಯೆನ 11ರಿಂದ ಭಾಗಾಕಾರ ಮಾಡಲಾರ್ದನ ಅದನ್ನು ನೋಡಿದ ತಕ್ಷಣ ಹೇಳ್ಬೇಕು. ಆ ತಂತ್ರವನ್ನು ನಾವು ಕಲ್ತ್ಕೊಳ್ಳೋಣ. ಈಗ ಬಲಗಡೆಯಿಂದ ಬೆಸ ಸ್ಥಾನದೊಳಗಿರ್ತಕ್ಕಂಥ ಸಂಖ್ಯೆಗಳ ಮೊತ್ತ ಕಂಡು ಹಿಡಿಬೇಕು. ನೋಡ್ರಿ, ಬೆಸ ಸ್ಥಾನ ಅಂದ್ರೆ ಇದು ಒಂದನೇ ಸ್ಥಾನ, ಇದು ಎರಡನೇ ಸ್ಥಾನ, ಇದು ಮೂರನೇ ಸ್ಥಾನ, ಇದು ನಾಲ್ಕನೇ ಸ್ಥಾನ. ಬೆಸ ಸ್ಥಾನ, ಹೌದಾ? ಬೆಸ ಸ್ಥಾನದೊಳಗ ಬಲಗಡೆಯಿಂದ 1 ಐತಿ ಪ್ಲಸ್ 3 ಐತಿ, ಇದ್ರ ಮೊತ್ತ ಎಷ್ಟು? 4. ಅದೇ ರೀತಿ ಸಮಸ್ಥಾನದೊಳಗಿರುವಂಥವು 3 ಪ್ಲಸ್ 1, ಅದ್ರದ್ದು ಮೊತ್ತ 4. ಈ ಮೊತ್ತಗಳ ವ್ಯತ್ಯಾಸ ಕಂಡು ಹಿಡಿಬೇಕು. 4 ಮೈನಸ್ 4 0. ಈ ಥರ ನೋಡ್ರಿ, ಏನ ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ. ಕೊಟ್ಟಂಥ ಸಂಖ್ಯೆಯ ಬಲಗಡೆಯಿಂದ ನೀವೇನು ಮಾಡ್ಬೇಕು? ಬೆಸ ಸ್ಥಾನದೊಳಗಿರ್ತಕ್ಕಂಥ ಸಂಖ್ಯೆಗಳ ಮೊತ್ತ ಕಂಡು ಹಿಡಿಬೇಕು, ಸಮಸ್ಥಾನದೊಳಗಿರ್ತಕ್ಕಂಥ ಸಂಖ್ಯೆಗಳ ಮೊತ್ತ ಕಂಡು ಹಿಡಿಬೇಕು, ಅವುಗಳ ವ್ಯತ್ಯಾಸ ಕಂಡು ಹಿಡಿಬೇಕು. ಆ ವ್ಯತ್ಯಾಸ 0 ಆಗಿದ್ರ ಅಥವಾ 11ರ ಅಪವರ್ತ್ಯಗಳಾಗಿದ್ರ, 11, 22 ಈ ಥರ 11ರಿಂದ ಭಾಗ ಹೋಗುವಂಥ ಸಂಖ್ಯೆ ಆಗಿದ್ರ ನಾವೇನಂತ ನಿರ್ಧರಿಸ್ಬೇಕು? ಆ ಸಂಖ್ಯೆ 11ರಿಂದ ಭಾಗ ಹೋಗುತ್ತ ಅಂತೇಳಿ ನಿರ್ಧರಿಸ್ಬೇಕು. ಓಕೆ, ಎಲ್ಲರಿಗೂ ಧನ್ಯವಾದ.